ಪದ್ಯ ರಚನೆ ಬಹಳ ಸೊಗಸಾಗಿರುವಂಥದ್ದು. ಪದ್ಯ ಗದ್ಯಕ್ಕಿಂತ ಭಿನ್ನವಾಗಿರುವುದೇ ಅದರ ಗತಿ ಸೌಂದರ್ಯದಿಂದ. ಗತಿ ಸೌಂದರ್ಯ ಇಲ್ಲದೆ ಪದ್ಯ ಅಂತ ಅನ್ನಿಸ್ಕೊಳ್ಳಲ್ಲ. chandassu ಅದಕ್ಕೆ ಮೂಲಭೂತವಾದದ್ದು. ಛಂದಸ್ಸನ್ನ ಒಂದು ರೀತಿಯಾಗಿ ಯಾವುದೇ ಭಾಷೆಯ ಗುರುಲಘುಗಳ ವಿನ್ಯಾಸ ಅಂತ ಹೇಳ್ಬೋದು. ಗುರುಲಘುಗಳ ವಿನ್ಯಾಸ ಇಲ್ಲದೆ, ಅಂದರೆ ಯಾವುದನ್ನ ಉದ್ದ ಮತ್ತೆ ಗಿಡ್ಡ ಧ್ವನಿಗಳು ಅಂತ ನಾವು ಕರೀಬಹುದು, ಸ್ಟ್ರೆಸ್ಡ್ ಅಂಡ್ ಅನ್ಸ್ಟ್ರೆಸ್ಡ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೀವಿ. ಆ ರೀತಿಯಾದ ಒಂದು ವಿನ್ಯಾಸ ಇದ್ದೇ ಇರುತ್ತೆ, ಗದ್ಯದಲ್ಲೂ ಕೂಡ ಇದ್ದೇ ಇರುತ್ತೆ. ಆದರೆ ಪದ್ಯದಲ್ಲಿ ಅವುಗಳು ಒಂದು ನಿಯತವಾದ ಕ್ರಮದಲ್ಲಿ ಬರ್ತವೆ. ನಾನೀಗ ಮಾತಾಡ್ತಾ ಇರೋದು ಅದಕ್ಕೊಂದು ಗುರುಲಘುಗಳ ವಿನ್ಯಾಸ ಇರುತ್ತೆ. ಆದರೆ ಪದ್ಯದಲ್ಲಿ ನಾನು ಈಗ ಮಾತನಾಡುತ್ತಿರುವ ಬಗೆಯ ಹೇಳುವೆ ಅಂತಂದ್ರೆ ಆ ಒಂದು ಗುರು ಲಘುಗಳ ವಿನ್ಯಾಸದಲ್ಲಿ ಒಂದು ನಿಯತತ್ವ, ಒಂದು ವ್ಯವಸ್ಥೆ ಇರ್ತದೆ. ಆ ನಿಯತತ್ವ ವ್ಯವಸ್ಥೆಯಲ್ಲಿ ಒಂದು ಸೊಗಸು ಇದ್ದಾಗ ಆ ನಿಯತತ್ವದ ವ್ಯವಸ್ಥೆಯ ಸೊಗಸನ್ನ ಕಂಡು ನಾವು ಅದನ್ನು ಛಂದೋಬದ್ಧತೆ ಅಂತೀವಿ. ವಸ್ತುತಃ ಛಂದಸ್ಸಿಲ್ಲದೆ ಮಾತಿಲ್ಲ, ಅದರಿಂದಲೇ ನ ಛಂದಸ ವಾಗುಚ್ಚರತಿ ಅಂತ ಹೇಳ್ತೀವಿ. ಛಂದಸ್ಸಿಲ್ಲದೆ ಯಾವುದೇ ಮಾತು ಹೊರಡೋದಿಲ್ಲ ಅಂತ. Any utterance is essentially prosody. ಆದರೆ ಆ ಅಟ್ಟರೆನ್ಸ್ ಉಚ್ಚಾರಣೆಯಲ್ಲಿ ಒಂದು ಕ್ರಮ, ಒಂದು ನಿಯತಿ ಬಂದಾಗ ವಿಶೇಷ ಅಂತೀವಿ. ಈಗ ಧ್ವನಿ ಇಲ್ಲದೆ ಸಂಗೀತ ಇಲ್ಲ, ಆದರೆ ಆ ಧ್ವನಿಗೆ ಒಂದು ಶ್ರುತಿಯ ಬದ್ಧತೆ ಮತ್ತು ಲಯದ ಸಿದ್ಧತೆ ಇದ್ದಾಗ ಅದು ಗಾನ ಅಂತ ಅನಿಸ್ಕೊಳ್ತದೆ. ವಸ್ತುತಃ ಗಾನ ಅನ್ನೋದು ಮೂಲತಃ ಬಂದಿರೋದು ಗೈ ಶಬ್ದನೆ ಅನ್ನುವ ಧಾತುವಿನಿಂದ, ಅಂದ್ರೆ ಟು ಸೌಂಡ್ ಅಂತ. ಅದರಿಂದ ಅದರ ಮಾಧುರ್ಯ ಎಲ್ಲ ಬರುವುದು ಶ್ರುತಿ ಲಯದ ಸ್ವಾರಸ್ಯದಿಂದ. ಆ ತರವೇನೆ ನಾವು ಛಂದಸ್ಸನ್ನು ಕೂಡ ನೋಡುವುದಾಗುತ್ತದೆ. ಈ ಒಂದು ಪದ್ಯಪಾನದ ಈ ವೆಬ್ಸೈಟ್ಗೆ, ಅಂತರ್ಜಾಲದ ಈ ಒಂದು ತಾಣಕ್ಕೆ ಎಲ್ಲರಿಗೆ ಸ್ವಾಗತ. ಮದ್ಯಪಾನ ಇದ್ದಂತೆ padyapaana ಮಾದಕವಲ್ಲ, ಮೋದಕ, ಪ್ರಮೋದಕವಾಗಿ ಆನಂದ ಕೊಡುವಂತೆ ಬರಲಿ ಅಂತನ್ನುವ ಉದ್ದೇಶ. ಜೊತೆಗೆ ಮದ್ಯ ಯಾವ ರೀತಿ ಒಬ್ಬನ್ನ ಬಿಟ್ಟಿರದಂತೆ ಮಾಡುತ್ತದೆಯೋ ಅದರ ಸಂಗದ ಜೊತೆಗೆ ಆ ರೀತಿಯಾಗಿ ಪದ್ಯ ಜನರ ಮಾನಸದಲ್ಲಿ ಮತ್ತೆ ಅವಿನಾಭಾವದಿಂದ ಇರಲಿ ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಅದರ ಜೊತೆಗೆ ಛಂದೋಬದ್ಧ ಕವಿತೆಯ ರಚನಾ ರಹಸ್ಯದ ಸ್ವಾರಸ್ಯ ಏನು ಅಂತ ತೋರ್ಪಡಿಸಿಕೊಳ್ಳುವುದು ನಮ್ಮ ಮುಖ್ಯ ಉದ್ದೇಶ. ಸಾಮಾನ್ಯ ಛಂದಸ್ಸಿನ ಪಾಠಗಳನ್ನೆಲ್ಲ ಮಾಡುವಾಗ ಏನಾಗುತ್ತದೆ ಅಂದ್ರೆ ಒಂದು ಯಾಂತ್ರಿಕ ಆಗುತ್ತದೆ. ಎಷ್ಟೋ ಸರ್ತಿ ಅದೊಂದು ರೀತಿ ಪೋಸ್ಟ್ ಮಾರ್ಟಮ್ ಅಂತ ಮಾಡುವಂಥದ್ದಾಗುತ್ತದೆ. ಕಾಲೇಜುಗಳಲ್ಲಿ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಒಂದು ಪದ್ಯ ತೆಗೆದುಕೊಂಡು ಅದರ ಗುರು ಲಘು ಹಾಕಿ, ಇದು ಚಂಪಕಮಾಲೆ ವೃತ್ತ, ಇದು ಉತ್ಪಲಮಾಲ ವೃತ್ತ, ಇದು ಶಾರ್ದೂಲ ವಿಕ್ರೀಡಿತ, ಇದು ಕಂದ, ಇದು ಭಾಮಿನಿ, ಇದು ಸಾಂಗತ್ಯ, ಇದು ಚೌಪದಿ ಅಂತ ಹೀಗೆಲ್ಲ ಬಿಡಿ ಬಿಡಿಯಾಗಿ ಹೇಳ್ತೀವಿ. ಆದರೆ ಅದನ್ನು ಬರೆಯೋದು ಹೇಗೆ ಅಂತ ಮಾತ್ರ ತೋರ್ಪಡಿಸೋಲ್ಲ. ಬರೆಯೋದಕ್ಕೆ ತುಂಬಾ ದೊಡ್ಡ ತೊಡಕಿದೆ, ಅದು ಆಗದೇ ಇರುವಂಥದ್ದು ಅಂತೆಲ್ಲ ಅಂತಾರೆ. ಆದರೆ ಅದು ಹಾಗಲ್ಲ, ಸ್ವಲ್ಪ ಕಷ್ಟ ಇರಬಹುದು, ಆದರೆ ಅದು ಪರಮ ಕಷ್ಟ ಅಲ್ಲ. ಕಷ್ಟ ಸಾಧ್ಯ ಇರಬಹುದು, ಅಸಾಧ್ಯವಲ್ಲ, ದುಸ್ಸಾಧ್ಯವಂತೂ ಅಲ್ಲವೇ ಅಲ್ಲ ಅನ್ನುವುದನ್ನು ತೋರ್ಪಡಿಸುವಂತೆ ನಾವು ಈ ಒಂದು ಕೆಲಸವನ್ನು ಕೈಗೊಂಡಿದ್ದೀವಿ. ಇದಕ್ಕೆ ಆಕರ್ಷಕವಾದ ಹೆಸರು ಕೊಟ್ಟ ನಮ್ಮ ಸಂಸ್ಕೃತ ಕವಿ ಡಾಕ್ಟರ್ ಆರ್ ಶಂಕರ್ ಮತ್ತೆ ಈ ಒಂದು padyapaanada ಯೋಜನೆಯಲ್ಲಿ ತುಂಬಾ ಆಸ್ಥೆ ವಹಿಸಿ ದುಡಿತಾ ಇರ್ತಕ್ಕಂಥ ಇನ್ನಿತರ ಮಿತ್ರರು ಯಾರಿದ್ದಾರೆ, ಶ್ರೀಶಕಾರಂತ, ರಾಮಚಂದ್ರ, ರವೀಂದ್ರ ಹೊಳ್ಳ ಮತ್ತು ಸೋಮಶೇಖರ್ ಶರ್ಮಾ, ಈ ತರದ ಎಲ್ಲ ಸ್ನೇಹಿತರಿಗೂ ಕೂಡ ವಿಶೇಷ ಕೃತಜ್ಞತೆ ಸಲ್ಲುತ್ತದೆ. ಕಣ್ಣೀರಿಲ್ಲದೆ ಕವಿತೆಯ ರಚನೆ ಛಂದೋಬದ್ಧವಾಗಿ ಮಾಡುವುದು ಹೇಗೆ ಅನ್ನುವುದು ಇಲ್ಲಿಯ ಮುಖ್ಯ ಉದ್ದೇಶ.